ಸರ್, ತರಕಾರಿ ರೇಟು ದಿನೇ ದಿನೇ ಹೆಚ್ಚಾಗ್ತಿದೆ. ಒಂದು ದಿವಸ ಕಡಿಮೆ ಆದರೆ ಒಂದು ದಿವಸ ಜಾಸ್ತಿ ಆಗುತ್ತೆ. ಮಳೆ ಬೇರೆ ಕೈ ಕೊಟ್ಬಿಟ್ಟಿದೆ. ತರಕಾರಿ ರೇಟು ಗಗನಕ್ಕೆ ಹೋಗ್ಬಿಟ್ಟಿದೆ. ಮತ್ತು ಯಾವಾಗ ಕಮ್ಮಿ ಆಗುತ್ತೆ, ಯಾವಾಗ ಜಾಸ್ತಿ ಆಗುತ್ತೋ ನಮಗೆ ಗ್ರಾಹಕರುಗಳಂತೂ ಒಂದು ಗೊತ್ತಾಗಲ್ಲ. ಈ ಬಂದುಬಿಟ್ಟು ಇಲ್ಲಿಗೆ ತರಕಾರಿ ಅಂಗಡಿಗಳು ಕೇಳಿದ್ರೇ ಗೊತ್ತಾಗೋದು ನಮಗೆ ಎಷ್ಟು ಜಾಸ್ತಿ ಆಗಿದೆ, ಎಷ್ಟು ಕಡಿಮೆ ಆಗಿದೆ ಅವರೇ ಹೇಳೋದು ನಮಗೆ. ಆ ಥರ ಆಗಿಬಿಟ್ಟಿದೆ ಸಮಸ್ಯೆಗಳು. ಜೀವನ ಮಾಡೋದು ಕಷ್ಟ ಆಗ್ಬಿಟ್ಟಿದೆ, ಆ ಥರ ಇದೆ. ಇಲ್ಲಿ ಹೊರಗಡೆಯಿಂದ ಬರೋದೆಲ್ಲ ಸ್ವಲ್ಪ ರೇಟ್ ಜಾಸ್ತಿ ಮಾಡ್ತಾರೆ, ಲೋಕಲ್ ಬಂದಿದ್ದು ಸ್ವಲ್ಪ ರೇಟ್ ಕಡಿಮೆ ಮಾಡ್ತಿದ್ದಾರೆ ಇವರು ತರಕಾರಿ ಮಾರೋರು. ಆ ಥರ ಇದೆ. 80 ಇತ್ತು, 100 ಇತ್ತು, ಈಗ 50 ಆಗಿದೆ. ಈಗ ಮತ್ತೆ ನಾಳೆ ಹೇಳೋಕ್ಕಾಗಲ್ಲ, ಮತ್ತೆ ರೇಟು ಜಾಸ್ತಿ ಆಗ್ಬೋದು ಮತ್ತೆ.
ಚಿಂತಾಮಣಿ, ಕೋಲಾರಿಂದ ಟಮಾಟ ಬರ್ತಾಯಿದ್ದೆ. ಹಾಗಾಗಿ ಒಂದು ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ. ಇಲ್ಲಿ ಒಂದು ಸ್ವಲ್ಪ ಲೋಕಲ್ ಮಾಲ್ ಏನಾದರೂ ಬಂದರೆ ಕಮ್ಮಿ ಆಗುತ್ತೆ ರೇಟು. ಇವಾಗ ಸದ್ಯಕ್ಕೆ ಅಂತೂ ಜಾಸ್ತಿ ಇದೆ. ಇವಾಗ ಮಳೆ ಬಿದ್ದಿತ್ತೆ, ಇನ್ನೊಂದು ತಿಂಗಳು 2 ತಿಂಗಳು ಒಳಗೆ ಎಲ್ಲ ಮಾಲ್ ಬಂದ ಮೇಲೆ ಎಲ್ಲ ಕಮ್ಮಿ ಆಗುತ್ತೆ ರೇಟ್ಗಳು. ಅಷ್ಟು ಮುಟ ಹೀಗೆ ರೇಟ್ ಇರ್ತಿತ್ತು ಇದು. ಇನ್ನೂ ಇನ್ಮೇಲೆ ಏರಲ್ಲ ಏನು, ಬರೀ ಇಷ್ಟೇ ರೇಟ್ ಇರ್ತೈತೆ. ಇವಾಗ 50 ರೂಪಾಯಿ ನಡೀತಾ. ಹೌದು ಹೌದು ಹೌದು, 50 ರೂಪಾಯಿ ಆಗಿದೆ. ಇಲ್ಲ, ಜಾಸ್ತಿ ಅಂತೂ ಆಗಲ್ಲ, 50 60 ಅಷ್ಟೇ. ಮತ್ತು ಮುಂದಕ್ಕೆ ಇನ್ನೂ ಒಂದು ಸ್ವಲ್ಪ ಕಮ್ಮಿ ಆಗೋ ಚಾನ್ಸ್ ಇದೆ, ಜಾಸ್ತಿ ಅಂತೂ ಆಗಲ್ಲ. ಇದು ದಾವಣಗೆರೆ, ಹಾಂ, ದಾವಣಗೆರೆ, ಕೋಲಾರ, ಚಿಂತಾಮಣಿ, ದಾವಣಗೆರೆ ಮೂರು ಕಡೆಯಿಂದ ಬರ್ತೈತೆ ಮಾಲು. ಮತ್ತು ಲೋಕಲ್ ಮಾಲ್ ಎಲ್ಲೂ ಇಲ್ಲ ಇಲ್ಲಿ ಅಕ್ಕಪಕ್ಕ. ಇವಾಗ ಮುಂಚೆ ಅಂತ ಹೇಳಿದರೆ ರೈತರೆಲ್ಲ ಬೆಳೀತಾಯಿದ್ರು ಇಲ್ಲಿ ಕರ್ನಾಟಕದಲ್ಲಿ. ಇವಾಗ ಏನಾಗಿತ್ತು ಅಂತ ಹೇಳಿದರೆ ಎಲ್ಲ ಗದ್ದೆ ಎಲ್ಲ ತೆಗೆದು ಎಲ್ಲ ಅಪಾಯಿಂಟ್ಮೆಂಟ್ ಮಾಡಿಬಿಟ್ಟು ಎಲ್ಲ ಬಾಡಿಗೆ ಕೊಟ್ಟು ಎಲ್ಲ ಬೆಂಗಳೂರಿಗೆ ಸೇರ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಭಾಳ ತರಕಾರಿ ಭಾಳ ಕಮ್ಮಿ ಇದೆ. ಹಾಗಾಗಿ ಮಹಾರಾಷ್ಟ್ರದಿಂದ ಬರಬೇಕು ತರಕಾರಿ, ಇಲ್ಲ ಆಂಧ್ರದಿಂದ ಬರಬೇಕು. ಏನಿಲ್ಲ, ಬರೀ ಬಂದು ಹೇಳ್ತಾರೆ ಏನಣ್ಣ ಇದು ಜಾಸ್ತಿ ಆಗಿದ್ದೆ ಅಂಥೇಳಿ, ಎಲ್ಲ ಕಡೆ ಹೀಗೆ ಇದೆ ಅಂಥೇಳಿ ರೇಟು ಏನು ಹೇಳಲ್ಲ. 1 kg ತೊಗೊಳ್ಳೋರು ಕಾಲು kg ಅರ್ಧ kg ತೊಗೊಂಡು ಹೋಗ್ತಾರೆ. ಹಾಗಾಗಿ ಮೇಂಟೈನ್ ಮಾಡ್ಕೊತಾ ಇದ್ದಾರೆ ಜನಗಳು. ಅವ್ರಿಗೆ ಗೊತ್ತಿದೆ ಎಲ್ಲ ಕಡೆ ರೈಟ್ ಇದೆ, ಮಳೆ ಇಲ್ಲ ಅಂಥೇಳಿ. ಇವಾಗ ಮಳೆ ಬೇರೆ ಬಿದ್ದಿದೆ, ಇವಾಗ ಮುಂದಕ್ಕೆ ಏನಾದರೂ ಬಂದರೆ ಒಂದು ಸ್ವಲ್ಪ ರೇಟ್ ಕಮ್ಮಿ ಆಗುತ್ತೆ.
ಟಮಾಟ ಇವತ್ತು kg 50 ರೂಪಾಯಿ ಇದೆ, 50 ರೂಪಾಯಿ ನಡೀತಾ ಇದೆ ಇವತ್ತು. ಅದೇ 50 ರೂಪಾಯಿನೇ ಮಾಮೂಲಿ. ಒಂದು ವಾರ ಆಯ್ತು ಈಗ 50 ರೂಪಾಯಿ ನಡೀತಾ ಇದೆ. ಈ ವರ್ಷ ಯಾಕಂದರೆ ಬಿಸಿಲು ಜಾಸ್ತಿ ಐತೆ ನೋಡಿರಿ. ಈ ವರ್ಷ ತರಕಾರಿ ಎಲ್ಲ ಹಾಳಾಗಿಬಿಟ್ಟಿದೆ ಬಿಸಿಲು ಜಾಸ್ತಿ ಇರೋದಕ್ಕಿಂತ. ಮತ್ತು ಮಳೆನೂ ಇಲ್ಲ ನೋಡಿರಿ, ಬೆಳೆ ಕಡಿಮೆ ಇದೆ ಅಂತ. ಹಾಂ, ಹಾಗಾಗಿ ಒಂದು ಸ್ವಲ್ಪ ಡಿಫ್ರೆನ್ಸ್ ಇದೆ ತರಕಾರಿ. ಅದು ತರಕಾರಿ ಡಿಮ್ಯಾಂಡೇ ಇದೆ ಈಗ. ಈರುಳ್ಳಿ 40 ರೂಪಾಯಿ ಇದೆ, 40 30, ಆಲೂಗಡ್ಡೆ 40 ರೂಪಾಯಿ ಇದೆ. ಅದೇ ಮಿನಿಮಮ್. ಹಾಂ, ಸ್ವಲ್ಪ ಗಿರಾಕಿ ವ್ಯತ್ಯಾಸ ಆಗತ್ತೆ. ಇಷ್ಟು ದಿನ ಎಲ್ಲ 100 ರೂಪಾಯಿಗೆ 4 kg 5 kg ಇತ್ತು ನೀರುಳ್ಳಿ, 20 ರೂಪಾಯಿ 25 ರೂಪಾಯಿ ಇತ್ತು. ಇವಾಗ 40 ರೂಪಾಯಿ ಆಗಿದೆ ಇವಾಗ. ಜಾಸ್ತಿ ಆಗಿದೆ ಈಗ.
ಈರುಳ್ಳಿ ಆಗ್ಬೋದಣ್ಣ, ಈ ಟೈಮಲ್ಲಿ ಆಗೋ ಚಾನ್ಸ್ ಇದೆ. ಯಾಕಂದರೆ ಮಳೆಗಿಂತ ರೇಟ್ ಜಾಸ್ತಿ ಆಗುತ್ತೆ. ಈ ಡೆಲ್ಲಿಗೆ ಈ ವರ್ಷ ಡೆಲ್ಲಿ ಮುಂಬೈ ಎಲ್ಲ ಹೆವಿ ಆಗಿಬಿಟ್ಟಿದೆ ಬಿಸಿಲು, 53 55 ಇದೆ. ಸೆಕೆಗೆ ಹಾಳಾಗಿಬಿಟ್ಟಿದೆ ಈರುಳ್ಳಿ. ಆದರೆ ಜಾಸ್ತಿ ಆಗ್ಬೋದು ಈರುಳ್ಳಿ ಆಗ್ಬೋದು.
ಅನ್ಸಲ್ಲ, ಏಕೆಂದರೆ ಬೆಳೆಯೋರು ಕಡಿಮೆ ಆಗಿದ್ದಾರೆ, ಬೆಳೆನೂ ಸರಿಯಾಗಿ ಬರ್ತಾ ಇಲ್ಲ. ಹಾಗಾಗಿ ರೇಟ್ ಬೇಡಿಕೆ ಜಾಸ್ತಿ ಆದಾಗ, ಪೂರೈಕೆ ಕಡಿಮೆ ಆದಾಗ ಬೆಲೆ ಹೆಚ್ಚಾಗೇ ಆಗುತ್ತೆ ಅಲ್ವಾ? ಬೆಳೆಯೋರು ಕಡಿಮೆ ಆದಾಗ ಹೊರೆ ಆಗೇ ಆಗುತ್ತೆ. ಏನು ಮಾಡೋದು, ರೈತ್ರದ್ದು ಯೋಚನೆ ಮಾಡಬೇಕಲ್ಲ, ಅವ್ರು ಬೆಳೆಯೋರು ಇರಬೇಕು. ಈಗೆಲ್ಲ ರೈತರು ಬೆಳೀತಾ ಇಲ್ಲ ಹೆಚ್ಚಿಗೆ.
ಏನಾಯ್ತು ಅಂದರೆ ತುಂಬ ಆಗೈತಿ, ಏನು ಹೇಳೋಕ್ಕಾಗ್ತೈತೆ ನಾವು? ಅವರು ಬೆಳ್ದೋರು ಕೊಡಬೇಕಲ್ಲ. ತುಂಬ ರೇಟು ಮುಟ್ಟೋಕ್ಕಾಗಲ್ಲ ನೋಡಿರಿ. ಸೌತೆಕಾಯಿ, ಮುಳಗಾಯಿ ಅವು ಇವು ಎಷ್ಟು ರೇಟ್ ಹೇಳ್ತಾರೆ ನೋಡಿರಿ. ಆವಾಗಿನ ರೇಟ್ ಹೆಂಗೈತಿ, ಈಗಿನ ರೇಟ್ ಹೆಂಗೈತೆ ಸರ್? ತುಂಬ ರೇಟ್ ಇಲ್ವಾ? ಹಾಂ, ಟಮಾಟೆ ಹಣ್ಣು ರೇಟು ಅಂದ್ರೆ 100 ರೂಪಾಯಿ ಹೋಗೈತೆ. ಏನು ಮಾಡೋದು, ತಿನ್ನೋದು ಹೆಂಗೆ ನಮ್ಮಂಥ ಬಡವ್ರು ಕೂಲಿ ಮಾಡಿ? ಹಾಂ, ಎಲ್ಲಿ 50 ರೂಪಾಯಿ ಕೆಜಿ ಐತೆ? ಹ್ಞೂ, 50 ರೂಪಾಯಿ ಕೆಜಿ ಅಂತಾರೆ. ಒಂದೊಂದು ಟೈಮಿಗೆ 100 ರೂಪಾಯಿ ಕೆಜಿ ಆಗಿತ್ತು. ಹೋದ ವಾರದಾಗೆಲ್ಲ 100 ರೂಪಾಯಿ ಆಗಿತ್ತು. ಹ್ಞೂ, ಏನಂತ ನಾವು ಈ ಬೆಳೆದವ್ರಿಗೂ ಕಷ್ಟ, ಇಲ್ಲಿ ಕೊಂಡ್ಕೊಳೋರ್ಗೂ ಕಷ್ಟ, ನಮಗೂ ಕಷ್ಟ, ಎಲ್ಲದೂ ಕಷ್ಟನೇ ಆಗೈತೆ. ಏನು ಹೇಳೋಕ್ಕೂ ಆಗಲ್ಲ.
ಅದು ಮೈನು ಮಳೆ ಅಭಾವ. ಮೈನ್ ಮಳೆ ಅಭಾವ ಇರೋದ್ರಿಂದ ತರಕಾರಿ ಬೆಲೆ ದಿನ ದಿನ ರೇಟ್ ಹೆಚ್ಚಾಗ್ತಾಯಿದೆ. ಹಾಗೂ ಇದಕ್ಕೆಲ್ಲ ಕಾರಣ ಮೇಯ್ನು ಮಳೆ. ಈ ಓವರ್ ಮಳೆ ಆದಾಗ ರೇಟ್ ಆಗುತ್ತೆ, ಮಳೆ ಕಮ್ಮಿ ಆದಾಗೂ ಈ ಥರ ರೇಟ್ ಆಗುತ್ತೆ. ಇದಕ್ಕೆಲ್ಲ ಕಾರಣ ಮಳೆನೇ ಮೇಯ್ನು. ನೀರಿಲ್ಲದ್ರಿಂದ ರೇಟ್ ಆಗ್ತಿರೋದು. ನೀರಿಲ್ಲದ್ರಿಂದ ಆ ಥರ ರೇಟ್ ಆಗುತ್ತೆ. ಅದೇ ಒಳ್ಳೆ ಮಳೆ ಬಂದರೆ ರೇಟ್ ಕಮ್ಮಿ ಆಗುತ್ತೆ.
ಹೀರೆಕಾಯಿ, ಟೊಮೊಟೊ, ಬೀನ್ಸ್ ಎಲ್ಲ ಕಡಿಮೆ ಆಗಿದೆ ಮೊದಲಿಗಿಂತ ಈಗ.
ಏನೇನು ಕೊಳ್ಳೋಂಗಿಲ್ಲ ತರಕಾರಿ, 1 to double rate ಆಗಿದೆ ಎಲ್ಲ. ಹಾಗಾಗಿ ಈಗ ಟೊಮೊಟೊ 80 ರೂಪಾಯಿ ಕೆಜಿ ಆಗಿದೆ, 100 ರೂಪಾಯಿ ಇರೋದು. ಕೋಸು ಈಗ 60-70 ಆಗಿದೆ, ಅದನ್ನು ಕೊಳ್ಳೋಂಗಿಲ್ಲ, ಹಿಂಗಾಗಿದೆ. ಗ್ರಾಹಕರ ಮೇಲೆ ಎಲ್ಲ ತುಂಬ ಇಲ್ಲ. ಈಗ ಒಂದು 15-20 ದಿವಸದಿಂದ ಯಾರನ್ನೂ ಕೊಳ್ಳೋಂಗಿಲ್ಲ, ಹಂಗಾಗ್ಬಿಟ್ಟಿದೆ ರೇಟು ಎಲ್ಲ 1 to double rate. ಈಗೆಲ್ಲ ಗ್ರಾಹಕರ ಮೇಲೆ ಭಾಳ ಒಂದು ಭಾರ ಆಗಿಬಿಟ್ಟಿದೆ ತರಕಾರಿದು, ಹೀಗಾಗಿದೆ. ಇದಕ್ಕೆಲ್ಲ ಕಾರಣ ಅಂತಂದರೆ ಈಗ ರಾಜ್ಯ ಸರ್ಕಾರ ನೋಡಿದರೆ ಹಾಲಿನ ರೇಟು ಈ ಥರದ್ದೆಲ್ಲ ಎಲ್ಲ ಒಂದಕ್ಕೊಂದು ಒಂದಕ್ಕೊಂದು ರೇಟ್ ಜಾಸ್ತಿ ಆಗಿದೆ. ಬರೀ 6 ತಿಂಗಳಲ್ಲಿ 10 ರೂಪಾಯಿ ಹಾಲಿಗೆ ರೇಟ್ ಜಾಸ್ತಿ ಆಗಿದೆ. ಹಾಗೆ ಒಂದೊಂದು ಎಲ್ಲ ಒಂದು ಹಿಂಗೆ ಎಲ್ಲ ಒಂದೊಂದು ಎಲ್ಲ ಫ್ರೀ ಫ್ರೀ ಅನ್ನೋಕೆ ಹೋಗಿ ಈ ಥರ ಹಿಂಗಾಗಿದೆ. ಟೊಮೆಟೊ ರೇಟ್ ಅಂದರೆ ಈಗ ಏನಪ್ಪ ಅಂತಂದರೆ ಸ್ವಲ್ಪ ಬೆಲೆ ಈಗ ಸ್ವಲ್ಪ ಗ್ರಾಹಕರಿಗೆ ತಗೊಳ್ಳೋದು ಕಮ್ಮಿ ಮಾಡ್ತಾರೆ, ಹಾಗಾಗಿ 50 ರೂಪಾಯಿ ಆಗಿರುತ್ತೆ. ಈಗ ಮತ್ತೆ 50 ರೂಪಾಯಿ ಅಂತಂದ್ರೆ ಮತ್ತೆ ಎಲ್ಲ ಖರೀದಿ ಮಾಡೋಕ್ಕೆ ಶುರು ಮಾಡ್ತಾರೆ, ಮತ್ತೆ 150 ರೂಪಾಯಿ ಮಾಡ್ತಾರೆ, ಹಿಂಗೆ ಆಗುತ್ತೆ ಅದು. ಅದೇ ಅದರಲ್ಲೇ ಒಂದು ಸ್ವಲ್ಪ ಏರುಪೇರು ಏರುಪೇರು ಆಗ್ತಾ ಹೋಗುತ್ತೆ. ಬೆಲೆ ಜಾಸ್ತಿ ಆಗಿರೋದು ತೀರಾ ಕಮ್ಮಿ ಯಾವುದು ಆಗ್ತಾಯಿಲ್ಲ. ಜಾಸ್ತಿ ಆದಾಗ 5 ರೂಪಾಯಿ ಇಳಿಸಿ 10 ರೂಪಾಯಿ ಜಾಸ್ತಿ ಮಾಡೋದು, 10 ರೂಪಾಯಿ ಇಳಿಸಿ 25 ರೂಪಾಯಿ ಜಾಸ್ತಿ ಆಗೋದು, ಹಿಂಗೆ ಆಗ್ತಾಯಿದೆ. ಅಷ್ಟು ಬಿಟ್ಟರೆ 100 ರೂಪಾಯಿ ಆಯಿತಾ, 1 ಕೆಜಿ ಒಯ್ಯವ್ ಕಾಲು ಕೆಜಿ ಒಯ್ದ, ಕಾಲು ಕೆಜಿ ಒಯ್ಯವ್ ಬೇಡ ಅಂತ ಹೋದ, ಆವಾಗ ಏನಾಯಿತು ಸ್ವಲ್ಪ ಅದೇ ಒಂದು 10 ರೂಪಾಯಿ ಕಮ್ಮಿ ಆಯಿತು. ಆಮೇಲೆ ಮತ್ತೆ ಗ್ರಾಹಕರು ತಗೊಳಕ್ಕೆ ಶುರು ಮಾಡಿದ್ರು ಅಂದರೆ 25 ರೂಪಾಯಿ ಜಾಸ್ತಿ ಆಯ್ತು, ಹಿಂಗೆ ಆಯ್ತು.
ಮೊನ್ನೆ ಒಂದು 20 ರೂಪಾಯಿ ಇತ್ತು, ಆಮೇಲೆ 30 ಆಯಿತು, ಒಂದೇ ಸರಿ 100ಕ್ಕೆ ಹೋಯಿತು, 80 ಆಯಿತು. ಈ ಥರ ರೇಟ್ ಜಾಸ್ತಿ ಆಗ್ತಾ ಹೋದರೆ ಯಾರ ಮೇಲೆ ನಾವು ಏನು ಹೇಳೋಣ ಹೇಳಿ? ರೈತರ ಕಷ್ಟ ರೈತರಿಗಿರುತ್ತೆ, ಅವ್ರಿಗೆ ಮಳೆ ಇರಲ್ಲ ಅಂತ ಆ ಪ್ರಾಬ್ಲಮಲ್ಲಿ ಅವರು ಒದ್ದಾಡ್ಕೊಂಡು ಅವರು ಬೆಳೆ ತಂದು ಹಾಕ್ತಾರೆ. ಅವ್ರದ್ದೇನು ಪ್ರಾಬ್ಲಮ್ ಅಲ್ಲ, ನಾವು ಹೇಳ್ತಾ ಇರೋದು ನಮಗೆ ಪ್ರಾಬ್ಲಮ್ ಆಗ್ತದೆ. ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ಪ್ರಾಬ್ಲಮ್ ಆಗೋದೇ ನಮಗೆ. ಟೊಮೊಟೊ ಬೆಳೆ ರೈತರು ಇದ್ದಾರೆ, ರೈತರು ಇಲ್ಲ ಅಂತಲ್ಲ, ರೈತರು ಇದ್ದಾರೆ. ಬಟ್ ಏನಂದರೆ ಈ ಮಳೆ ವಾತಾವರಣಕ್ಕೋಸ್ಕರ ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ ಬಿಟ್ಟರೆ ಅದರಿಂದನೇ ಆಗ್ತಾಯಿರೋದು ಸರ್ ಪ್ರಾಬ್ಲಮ್, ಮತ್ತೇನೂ ಅಲ್ಲ. ವಿವಿಧ ತರಕಾರಿ ನೋಡಿ, ಈರುಳ್ಳಿ ನಿಮಗೆ ಮಹಾರಾಷ್ಟ್ರದಿಂದ ಬರುತ್ತೆ, ಅದನ್ನು ನಾವೇನಾದ್ರು ಕಮ್ಮಿ ರೇಟ್ ಇದ್ದಾಗ ಸ್ಟಾಕ್ ಮಾಡಿದ್ವಿ ಅಂದರೆ ಅದು ಕೊಳ್ತೋಗುತ್ತೆ. ಸೊ ಅದಕ್ಕೆ ನಮ್ಗೆ ಏನು ಎಷ್ಟು ನೀರು ಬೇಕೋ ಅಷ್ಟನ್ನು ಮಾತ್ರ ತೊಗೊಂಡು ಹೋಗ್ತೀವಿ, ತುಂಬ ಏನು ಸ್ಟಾಕ್ ಮಾಡೋಕ್ಕೆ ಬರೋಲ್ಲ. ಇದೇ ಪ್ರಾಬ್ಲಮ್ ಇಷ್ಟೇ, ಈ ಥರ ಇದೆ ಪ್ರಾಬ್ಲಮ್ಮು. ಹೆಂಗೋ ಜನ ಕಷ್ಟ ಆದ್ರೂ ಒಯ್ಲೇಬೇಕಲ್ಲ, ತರಕಾರಿ ತಿನ್ನಲೇಬೇಕಲ್ಲ. ಶ್ರಾವಣ ಬಂತು, ಇನ್ಮೇಲೆ ಇನ್ನೂ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ, ಮಾಡಲೇಬೇಕು. ಶ್ರಾವಣ ಹತ್ತಿರ ಬಂತು, ಅಡುಗೆ ಮಾಡಲೇಬೇಕು. ಕೋಳಿ ರೇಟು ಇನ್ನೂ 250 ರೂಪಾಯಿ ಆಗಿದೆ, ಮಟನ್ ರೇಟು ಆಲ್ಮೋಸ್ಟ್ 700ಗೆ ಹೋಗಿದೆ. ಯಾವುದನ್ನು ಮಾಡ್ಬೇಕು, ಯಾವ್ದು ಬಿಡ್ಬೇಕು? ತಿಳಿ ಸಾರು ತಿನ್ಕೊಂಡಂತೂ ನಮ್ಮ ಹತ್ರ ಇರೋಕ್ಕಾಗಲ್ಲ ಸರ್. ಹುಲಿ ಯಾವಾಗಲೂ ಹುಲ್ ಮೇಯಲ್ಲ ಅನ್ನಂಗೆ ನಾವು ಆ ಥರ ಎಲ್ಲ ಅಲ್ಲ. ಆದ್ರೂ ಅಪರೂಪ ಇವತ್ತು ಗುರುವಾರ ಅಲ್ಲ, ರಾಯರ ವಾರ, ಹಾಗಾಗಿ ಇವತ್ತು ಸೊಪ್ಪು ತರಕಾರಿ ತೊಗೊಂಡೋಗಕ್ಕೆ ಬಂದಿದ್ದೀವಿ. Thank you sir, thank you.
Sir, ಎಲ್ಲ ರೇಟ್ಗಳು ಜಾಸ್ತಿ ಇದೆ. ಬೀನ್ಸು 120 ರೂಪಾಯಿ ಕೆಜಿ ಇದೆ, ಟೊಮೊಟೊ 50ರಿಂದ 60 ರೂಪಾಯಿ ಕೆಜಿ ಇದೆ, ಮೆಣಸಿಗೆ 100 ರೂಪಾಯಿ ಕೆಜಿ ಇದೆ. ಬಡವರಿಗೆ ತುಂಬ ಕಷ್ಟ ಆಗಿದೆ ಸರ್, ದುಡ್ಕೊಂಡು ತಿನ್ನೋರು ಡೈಲಿ ಪ್ರತಿದಿನ ದುಡ್ಕೊಂಡು ತಿನ್ನೋರು. ಇವತ್ತು ಮೂಲಂಗಿ ಇವತ್ತು 60 ರೂಪಾಯಿ ಸರ್. ನಾವು ಟೊಮೊಟೊ ಮಾರ್ಕೆಟಿಂದಲೇ ತರಿಸ್ಬೇಕು ಸರ್. ಇವತ್ತು ಟೊಮೊಟೊ ಬೆಲೆ 1600 ರೂಪಾಯಿ ಒಂದು ಬಾಕ್ಸ್ ಆಗಿದೆ ಸರ್ ಇವತ್ತು. ಹಂಗಾಗ್ಬಿಟ್ಟು ಎಲ್ಲ ರೇಟು ಜಾಸ್ತಿ ಇದೆ ಸರ್ shivamogga ಇದರಲ್ಲಿ ಮಾರ್ಕೆಟಲ್ಲಿ ಸರ್. shivamogga ಮಾರ್ಕೆಟಿಂದಲೇ ತರ್ಸೋದು ಸರ್, RMCಯಿಂದನೇ ಡೈರೆಕ್ಟಾಗಿ ಬರೋ ಸರ್ ಇಲ್ಲಿಗೆ. ಇವತ್ತು ಬೆಲೆ 1600 ರೂಪಾಯಿ ಬಾಕ್ಸ್ ಆಗಿದೆ ಸರ್ ಇವತ್ತು. ನಾಳೆ ರೇಟ್ ನೋಡಿ ಸರ್, ನಾಳೆ ಇನ್ನೂ ಜಾಸ್ತಿ ಆಗ್ಬೋದು, ಇಲ್ಲ 50 ರೂಪಾಯಿ ಕಮ್ಮಿ ಆಗ್ಬೋದು ಸರ್. ಅದು ಬಿಟ್ಟರೆ ಬೇರೆ ಯಾವುದು ಕಮ್ಮಿ ಆಗೋ ಚಾನ್ಸಸ್ ಯಾವುದಿಲ್ಲ ಸರ್ shivamogga ದಲ್ಲಿ. ಬಡವರು ನೋಡಿ ಸರ್, ತುಂಬ ಡೈಲಿ ದುಡ್ಕೊಂಡು ತಿನ್ನೋರಿಗೆ ಇವತ್ತು 1 ಕೆಜಿ ಒಯ್ಯೋರು ಕಾಲು ಕೆಜಿ ಒಯ್ಯೋ ಪರಿಸ್ಥಿತಿ ಬಂದಿದೆ. ತುಂಬ ಪರಿಸ್ಥಿತಿ ಇವತ್ತು. ಮೆಣಸಿನ್ಕಾಯಿ ಇವತ್ತು ಕಾಲು ಕೆಜಿ ಒಯ್ಯೋದು 10 ರೂಪಾಯಿ ಮೆಣಸಿನ್ಕಾಯಿ ಪರಿಸ್ಥಿತಿ ಬಂದಿದೆ ಸರ್ ಇವತ್ತಿನ ಕಾಲದಲ್ಲಿ. ಭಾಳ ಸಮಸ್ಯೆ ಆಗಿದೆ, ಎಲ್ಲ ರೇಟ್ಗಳು ಜಾಸ್ತಿ ಆಗಿದೆ ಸರ್ ಇವತ್ತಿನ ಕಾಲದಲ್ಲಿ. ಟೊಮಾಟೊ ಇವತ್ತು ನೋಡಿ, 1 ಕೆಜಿ ತೊಗೊಂಡು ಹೋಗೋರು ಕಾಲು ಕೆಜಿ ಅರ್ಧ ಕೆಜಿ ಟೊಮಾಟೊ ತೊಗೊಂಡು ಹೋಗ್ತಾರೆ ಸರ್ ಇವಾಗ.